ಹೈ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, SUDHIMANE ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಬಂಡಾಯ ಅಭ್ಯರ್ಥಿ KS Eshwarappa Shimoga Lok Sabha ಕ್ಷೇತ್ರದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಭೇಟಿ ನೀಡಿ ಹಿರಿಯ ಮುಖಂಡರ ಮನೆಗಳಿಗೆ ಭೇಟಿ ನೀಡುವ ಮೂಲಕ ಚರ್ಚೆ ನಡೆಸುತ್ತಿದ್ದಾರೆ. ಸೋಮವಾರ ಸೊರಬ ಪಟ್ಟಣದ ಬಿಜೆಪಿ ಹಿರಿಯ ಮುಖಂಡ ಕೆ ಪ್ರಭಾಕರ್ ರಾಯ್ಕರ್ ನಿವಾಸಕ್ಕೆ ಭೇಟಿ ನೀಡಿ ಚರ್ಚೆ ನಡೆಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ KS Eshwarappa, ಹಿಂದುತ್ವದ ಪರವಾಗಿ ರಾಜ್ಯ ಬಿಜೆಪಿಯಲ್ಲಿನ ಕುಟುಂಬ ರಾಜಕಾರಣದ ವಿರುದ್ಧ ನನ್ನ ಸ್ಪರ್ಧೆ. ಬಿಜೆಪಿಯಲ್ಲಿ ಹಿಂದುತ್ವದ ಪರ ಧ್ವನಿ ಎತ್ತುವ ಹೋರಾಟಗಾರರನ್ನು ತುಳಿಯುವ ಯತ್ನ ನಡೆಯುತ್ತಿದೆ. ಪ್ರತಾಪ್ ಸಿಂಹ, ಬಸವನಗೌಡ ಪಾಟೀಲ್ ಯತ್ನಾಳ್, ಸಿಟಿ ರವಿ ಸೇರಿದಂತೆ ಅನೇಕ ಮುಖಂಡರನ್ನು ಪಕ್ಷದಲ್ಲಿ ತುಳಿಯಲಾಗಿದೆ. ಅಂತಹ ಹಿಂದೂಪರ ಹೋರಾಟಗಾರರಿಗೆ ನ್ಯಾಯ ದೊರಕಿಸಬೇಕು ಎನ್ನುವ ಉದ್ದೇಶದಿಂದ ಸ್ಪರ್ಧೆ ಮಾಡುತ್ತಿದ್ದೇನೆ. ಸಂಸದ ಬಿವೈ ರಾಘವೇಂದ್ರ ಅವರು ಸವಾಲನ್ನು ಸ್ವೀಕರಿಸುವುದಾಗಿ ತಿಳಿಸಿದ ಈಶ್ವರಪ್ಪ, ಚಂದ್ರಗುತ್ತಿ ಮಾತ್ರವಲ್ಲ ಅಯೋಧ್ಯೆಯಲ್ಲಿಯೂ ಗಂಟೆ ಹೊಡೆಯಲು ಸಿದ್ಧನಿದ್ದೇನೆ. ಅಂತೆಯೇ ಬಿಎಸ್ ಯಡಿಯೂರಪ್ಪ ಅವರು ಗಂಟೆ ಹೊಡೆಯಬೇಕು. ಕಾಂತೇಶ್ ಅವರಿಗೆ ಟಿಕೆಟ್ ನೀಡುವ ಭರವಸೆ ನೀಡಿದ್ದು ಸತ್ಯವೋ ಅಥವಾ ಸುಳ್ಳು ಎಂಬುದು ಜನತೆಗೆ ತಿಳಿಯಬೇಕು ಎಂದು ಬಂಡಾಯ ಅಭ್ಯರ್ಥಿ ಮಾಜಿ ಡಿಸಿಎಂ KS Eshwarappa ಬಿಎಸ್ ಯಡಿಯೂರಪ್ಪ ಹಾಗೂ ಬಿವೈ ರಾಘವೇಂದ್ರ ಅವರಿಗೆ ಸವಾಲು ಹಾಕಿದ್ದಾರೆ.
ಭಾರತೀಯ ಜನತಾ ಪಾರ್ಟಿಯಲ್ಲಿ ನಲವತ್ತು ವರ್ಷಗಳಿಂದ ಸಂಘಟನೆ ಕೆಲಸ ಮಾಡಿಕೊಂಡ್ರಂತ ಈ ಸಂದರ್ಭದಲ್ಲಿ ಜಿಲ್ಲೆಯ ಸಾವಿರಾರು ಜನ ಕಾರ್ಯಕರ್ತರು ನನ್ನ ಪಕ್ಷನಿಷ್ಠೆ ಬಗ್ಗೆ ಮೆಚ್ಚಿದ್ದಾರೆ. ಇಡೀ ಜಿಲ್ಲೆಯ ಮತದಾರರು ನನ್ನ ಹಿಂದುತ್ವದ ವಾದ ಬಗ್ಗೆ ಮೆಚ್ಚಿದ್ದಾರೆ. ಹಾಗಾಗಿ ಕಾರ್ಯಕರ್ತರು ಮತ್ತು ಮತದಾರರ ಅಪೇಕ್ಷೆಯಿಂದ ಈ ಚುನಾವಣೆಯನ್ನು ನಾನು ಸ್ಪರ್ಧೆ ಮಾಡ್ತಾ ಇದ್ದೀನಿ. ಈ ಗಂಟೆ ಇವೆಲ್ಲ ನಂಬಿಕೆ ಇಲ್ಲ, ಗಂಟೆ ಹೊಡೆಯೋದಿಲ್ಲ. ಆದರೂ ಕೂಡ ಗಂಟೆ ಹೊಡೆಯಲ್ಲ ಅಂತಂದರೆ ನಾನು ಹೇಳಿದ್ದು ತಪ್ಪು ಅನ್ನೋಂಥ ಅಭಿಪ್ರಾಯ ಜನರ ಮಧ್ಯೆ ಬಂದ್ಬಿಡುತ್ತೆ. ಬರೀ ಚ ಚಂದ್ರಗುತ್ತಿಲಿ ಬಂದು ಗಂಟೆ ಹೊಡೆಯೋದಲ್ಲ, ಅಯೋಧ್ಯೆಯಲ್ಲಿ ಬೇಕಾದ್ರೆ ನಾನು ಹೊಡೆಯೋದಿದ್ದೀನಿ. ಆದರೆ ಅವ್ರ ಅಪ್ಪನೂ ಕೂಡ ಗಂಟೆ ಹೊಡಿಬೇಕು. ನನ್ನ ಮಗನಿಗೆ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿದ್ದು ಹೌದೋ ಅಲ್ಲೋ, ನಾನೇ ಕ್ಷೇತ್ರದಲ್ಲಿ ಓಡಾಟ ಮಾಡಿ ಗೆಲ್ಲಿಸ್ತೀನಿ ಅಂತ ಹೇಳಿದ್ದೋ ಇಲ್ಲೋ, ಅವರು ಗಂಟೆ ಹೊಡಿಬೇಕು. ನನ್ನ ಗಂಟೆಯಲ್ಲಿ ನಂಬಿಕೆ ಇಲ್ಲ, ಅವ್ರು ಹೇಳಿದ್ದಕ್ಕೋಸ್ಕರ ನಾನು ಇದನ್ನು ಹೇಳ್ತಾ ಇರೋದು ಅಷ್ಟೇ. ಒಂದು ಇಡೀ ರಾಜ್ಯದಲ್ಲಿ ಒಂದೇ ಕುಟುಂಬದ ಕೈಯಲ್ಲಿ ಭಾರತೀಯ ಜನತಾ ಪಾರ್ಟಿ ಇದೆ ಅನ್ನೋದು ಎಲ್ಲರೂ ನೋವು. ಅಪ್ಪ ಮಕ್ಕಳ ಕೈಯಲ್ಲೇನೆ. ನರೇಂದ್ರ ಮೋದಿ ಹೇಳ್ತಾರೆ ಒಂದು ಮನೆಗೆ ಒಂದು ಸೀಟು ಅಂತ. ಇವರ ಅಪ್ಪ ಒಬ್ಬ ಮಗ ಎಂ ಪಿ, ಇನ್ನೊಬ್ಬ ಮಗ ಎಮ್ ಎಲ್ ಎ, ಅವನೇನೆ ರಾಜ್ಯ ಅಧ್ಯಕ್ಷ. ಇದು ಈ ರಾಜ್ಯ ಅಲ್ಲ, ದೇಶವೇ ಒಪ್ಪಲ್ಲ. ಭಾರತೀಯ ಜನತಾ ಪಾರ್ಟಿಯ ಸಂಸ್ಕೃತಿಗೆ ವಿರುದ್ಧ ಇದು. ಅದಕ್ಕೋಸ್ಕರ ಅದ್ರ ವಿರುದ್ಧ ನಾನು ಹೋರಾಟ ಮಾಡ್ತೀನಿ. ನರೇಂದ್ರ ಮೋದಿಯೇನು ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ವಿರುದ್ಧ ಹೋರಾಟ ಮಾಡ್ತಿದ್ರು ಒಂದೇ ಕುಟುಂಬದ ಕೈಯಲ್ಲಿದೆ ಅಂತ. ಅದರ ಕಾಂಗ್ರೆಸ್ಸಿನ ಸಂಸ್ಕೃತಿ ಕರ್ನಾಟಕ ರಾಜ್ಯದಲ್ಲೂ ಬಿ ಜೆ ಪಿಯಲ್ಲಿ ಬಂದಿರೋದ್ರಿಂದ ಅದ್ರ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ರಾಧಾಮೋಹನ್ ಅಗರ್ವಾಲ್ ನಮ್ಮ ಮನೆಗೆ ಬಂದಿದ್ದರು. ಅವ್ರಿಗೆ ತುಂಬ ಸ್ಪಷ್ಟವಾಗಿ ಹೇಳಿದ್ದೇನೆ, ಒಂದು ಕುಟುಂಬದ ಕೈಯಲ್ಲಿ ಇರೋದನ್ನು ತಪ್ಪಿಸ್ಬೇಕು ಅನ್ನೋದಕ್ಕೋಸ್ಕರ ನನ್ನ ಹೋರಾಟ. ಹಿಂದುತ್ವದ ಪರವಾಗಿ ಹೋರಾಟ ಮಾಡ್ತಿರೋ ಎಲ್ಲರೂ ಪಕ್ಕಕ್ಕೆ ಸರಿಸ್ಯಾರ. ಬಸವನಗೌಡ ಪಾಟೀಲ್ ಯತ್ನಾಳ್ ಇರ್ಬೋದು, ಸಿ ಟಿ ರವಿ ಇರ್ಬೋದು, ಸದಾನಂದ ಗೌಡ ಇರ್ಬೋದು, ಪ್ರತಾಪ್ ಸಿಂಹ ಇರ್ಬೋದು, ಅನಂತಕುಮಾರ್ ಹೆಗ್ಡೆ ಇರ್ಬೋದು, ನಾನು ನಾನಿರ್ಬೋದು. ಹಿಂದುತ್ವದ ಪರ ಹೋರಾಟ ಮಾಡ್ತಿದ್ದವ್ರನ್ನ ಯಾರೂ ಯಡಿಯೂರಪ್ಪ ಸಹಿಸಲ್ಲ. ಅದಕ್ಕೋಸ್ಕರ ಹಿಂದುತ್ವದ ಪರವಾಗಿ ಹೋರಾಟ ಮಾಡೋಂಥ ವ್ಯಕ್ತಿಗಳಿಗೆ ಬೆಂಬಲ ಸಿಗಬೇಕು ಅನ್ನೋದಕ್ಕೋಸ್ಕರ ನಾನು ಈ ಹೋರಾಟ. ಮಾಜಿ ಮುಖ್ಯಮಂತ್ರಿಗಳು ಈ ಅವ್ರ ವಿರುದ್ಧ ಅಂತಂದರೆ ಜನ ಮಾಜಿ ಮುಖ್ಯಮಂತ್ರಿಗಳು ಮಕ್ಕಳೇ ಆಗ್ಬೇಕಾ ಅಂತ ಕೇಳ್ತಾ ಇದ್ದಾರೆ. ಒಬ್ಬ ಹೋರಾಟಗಾರನಿಗೆ, ಹಿಂದುತ್ವವಾದಿಗೆ ನಾವು ಯಾಕೆ ಬೆಂಬಲ ಕೊಡಬಾರ್ದು ಅನ್ನೋದು ಇಡೀ ಜಿಲ್ಲೆಯಲ್ಲಿ ಜನರ ಅಪೇಕ್ಷೆ. ಅದನ್ನು ನಾನು ಸಂತೋಷದ ಸ್ವಾಗತ ಮಾಡ್ತೇನೆ. ಅವ್ರ ಪರವಾಗಿ ನಾನು ಚುನಾವಣೆ ಎದುರಿಸ್ತೀನಿ, ಗೆಲ್ತೇನೆ. ಅಥವಾ ಕುಟುಂಬ ರಾಜಕಾರಣದ ವಿರುದ್ಧ, ನೊಂದ ಕಾರ್ಯಕರ್ತರ ಪರವಾಗಿ ಮತ್ತು ಎಲ್ಲ ಹಿಂದುತ್ವವಾದಿಗಳ ಪಕ್ಕಕ್ಕೆ ಸರಿಸಿ ಯಾರಲ್ಲ ಅವ್ರಿಗೆ ನ್ಯಾಯ ಕೊಡಿಸೋದಕ್ಕೆ. ಇನ್ನು ಇವತ್ತು ಬೆಳಿಗ್ಗೆ ಸಾಗರ ತಾಲೂಕಿನ ಕಚೇರಿ ಉದ್ಘಾಟನೆ ಆಯಿತು, ಅವರೆಲ್ಲ ಶುರು ಮಾಡಿದ್ದಾರೆ.
ಯಾವತ್ತು?
ನಾಳೆ ನಾಡಿದ್ರೆ ಸೊರಬ ತಾಲೂಕಿಂದ ಶುರು ಆಗುತ್ತೆ.